ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಕಾರ್ಯಕ್ರಮನ ಮೊದಲನೇ ಎಪಿಸೋಡ್ ನೋಡೋಕೆ bigboss ಅಭಿಮಾನಿಗಳು ತುಂಬಾ ಕಾತರದಿಂದ ಕಾಯ್ತಾ ಇದ್ರು. ಇದಕ್ಕೆ ಕಾರಣ ಏನು ಅಂದ್ರೆ lawyer jagadesh ಅವರು. ಹೌದು, lawyer jagadesh ಅವರು ಇಡೀ ವಾರ ಮಾಡಿದಂತ ಅವಾಂತರಗಳು ಇವತ್ತು ಕಿಚ್ಚನಿಗೆ ಕೋಪ ಬರ್ಸೋಕೆ ಕಾರಣ ಆಗಿದೆ. ಇದೆಲ್ರಿಗೂ ಕೂಡ ಗೊತ್ತಿತ್ತು. ಇವತ್ತು ಲಾಯರ್ ಜಗದೀಶ್ಗೆ ಒಂದು ವಾರ್ನಿಂಗ್ ಸಿಕ್ಕೇ ಸಿಗುತ್ತೆ ಅಂತ bigboss ಅಭಿಮಾನಿಗಳು ಕಾಯ್ತಾನೆ ಇದ್ರು. ಹಾಗಾದ್ರೆ ಇಡೀ ವಾರ lawyer jagadesh ಅವರು ಏನೆಲ್ಲ ಅವಾಂತರ ಮಾಡಿದ್ರು ಅಂತ ಹೈಲೈಟ್ಸ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಚಿಕ್ಕ ಚಿಕ್ಕಕ್ಕೂ ಜಗಳ ಆಡ್ತಿದಂತಹ lawyer jagadesh ಅವರು ಎರಡನೇ ದಿನಕ್ಕೆ ಧನರಾಜ್ ಅವ್ರನ್ನ ಕೆಣಕ್ತಾರೆ. ಯಾವ ತರ ಕೆಣಕ್ತಾರೆ? ಅವ್ರನ್ನ ಪರ್ಸನಾಲಿಟಿಯನ್ನ ಪರ್ಸನಲ್ ಆಗಿ ಹರ್ಟ್ ಮಾಡ್ತಾರೆ, ಬಾಡಿ ಶೇಮಿಂಗ್ ಮಾಡ್ತಾರೆ, ಇಲ್ದಿದ್ದೇ ಮಾತಾಡ್ತಾರೆ. ಇದು ತುಂಬಾ ಹರ್ಟ್ ಆಗುತ್ತೆ ಧನರಾಜ್ ಅವ್ರಿಗೆ. ಒಂದು ಹಂತಕ್ಕೆ ಧನರಾಜ್ ಅವರು ಕಣ್ಣೀರನ್ನು ಕೂಡ ಹಾಕ್ತಾರೆ, ನನ್ಗೆ ಇಲ್ರಿಗೆ ತುಂಬಾ ಕಷ್ಟ ಆಗ್ತಿದೆ ಅಂತ. ಅದಾದ್ಮೇಲೆ ಹೊರಗಡೆ ಬಂದು ಜಗದೀಶ್ ಅವ್ರು ಏನೇ ಮಾತಾಡಿದ್ರು ಕೂಡ ಮಾತಾಡಲ್ಲ, ಸೈಲೆಂಟ್ ಆಗಿರೋಕೆ ಶುರು ಮಾಡ್ತಾರೆ. ಸೊ ಜಗದೀಶ್ ಅವರು ಧನರಾಜಿಂದ ಹೊರಗಡೆ ಬರ್ತಾರೆ, ಅಲ್ಲಿ ಒಂದು ಸಾರಿ ಕೇಳಿ ಮುಗಿಸ್ತಾರೆ. ಅದಾದ ನಂತರ ಮಾನಸ ಅವ್ರ ಹತ್ರ ಬರ್ತಾರೆ. ಮಾನಸ ಅವರಿಗೆ ಏಕವಚನದಲ್ಲಿ ಮಾತಾಡಿಸ್ತಾರೆ. bigboss ಮನೆಗೆ ಹೋಗಿ ಒಂದ್ ಎರಡೇ ದಿನಕ್ಕೆ ಏಕವಚನದಲ್ಲಿ ಜಗಳ ಆಡೋಕೆ ಶುರು ಮಾಡ್ತಾರೆ.
ಇದಾದ ನಂತರ bigboss ಅಲ್ಲಿ ಎಲ್ಲರ ಜೊತೆನೂ ಕೂಡ ಜಗಳ ಆಡಕ್ಕೆ ಶುರು ಮಾಡ್ತಾರೆ.
ಇದು ಕೂಡ ಮಾನಸ ಅವ್ರಿಗೆ ಹರ್ಟ್ ಆಗುತ್ತೆ.
ಅವರು ಕೂಡ ಕಣ್ಣೀರನ್ನ ಹಾಕ್ತಾರೆ.
ಅವರು ಬೆಳಗ್ಗೆ ಎಲ್ಲ ಜಗಳ ಆಡ್ತಾರೆ, ರಾತ್ರಿ ಹೋಗಿ ಸಾರಿ ಕೇಳೋದು, ಅಥವಾ ರಾತ್ರಿ ಎಲ್ಲ ಜಗಳ ಆಡೋದು, ಬೆಳಗ್ಗೆ ಹೋಗಿ ಸಾರಿ ಕೇಳೋದು, ಹೀಗೆ ಮಾಡಿ ಮನೆಯಲ್ಲಿ ಯಾರಿಗೂ ಕೂಡ ನೆಮ್ಮದಿಯಾಗಿರೋಕೆ ಬಿಟ್ಟೇ ಇರಲಿಲ್ಲ. bigboss ಅನ್ನೋದು ಒಂದು ರಿಯಾಲಿಟಿ ಶೋ, ಅದರಲ್ಲಿ ಬರೀ ಜಗಳ ಆಡೋಕೆ ಬಂದಿರೋದಲ್ಲ. ಅದೇ lawyer jagadesh ಅವ್ರು ಹೇಗ್ ಮಾಡ್ಕೊಂತಾರೆ ಅಂದ್ರೆ, ನಾನಿಲ್ಲಿ ಬಂದಿರೋದೇ ಜಗಳ ಆಡಕ್ಕೆ, ಜಗಳ ಆಡೋದೇ bigboss ಅನ್ನೋ ತರ ಪ್ರೊಜೆಕ್ಟ್ ಮಾಡ್ತಿದ್ದಾರೆ. ಇದು ಮನೆ ಒಳಗಿರೋರ್ಗಷ್ಟೇ ಅಲ್ಲ, ವೀಕ್ಷಕರು ಕೂಡ ಇದೇನಿದು ಫಸ್ಟ್ ದಿನದಿಂದ ಬರೀ ಜಗಳ ಜಗಳ, ಏನು ಬೇರೆ ಕಂಟೆಂಟ್ ಇಲ್ಲ, ಎಂಟರ್ಟೈನ್ಮೆಂಟ್ ಸಿಗ್ತಿಲ್ಲ ಅನ್ನೋವಂಥ ಒಂದು ಮನಸ್ಥಿತಿಗೆ ಪ್ರೇಕ್ಷಕರು ಕೂಡ ಬಂದಿದ್ದಾರೆ. ಇದೆಲ್ಲ ಒಂದ್ ಕಡೆ ಆದ್ರೆ ಅದಕ್ಕೂ ಮೀರಿ ಜಗದೀಶ್ ಅವರು ಮೊನ್ನೆ ಏನ್ ಮಾಡ್ತಾರೆ ಅಂದ್ರೆ, ಕ್ಯಾಮ್ರಾ ಮುಂದೆ ಬಂದು bigboss ನನ್ನನ್ನ ಕಾಡಿ ಬೇಡಿ ಕರ್ಕೊಂಡ್ ಬಂದಿದ್ದಾರೆ ಈ ಶೋಗೆ, ನಾನು bigboss 11 ಇಂದ ಹೊರಗಡೆ ಹೋಗ್ತೀನಿ, ಇಲ್ಲಿಂದ ಹೊರಗಡೆ ಹೋಗಿ ನಾನು bigboss ನ ಎಕ್ಸ್ಪೋಸ್ ಮಾಡ್ತೀನಿ, ನಿಮ್ಗೆ ಯಾವುದೇ ಕಾರಣಕ್ಕೂ ಸೀಸನ್ 12 ನ ಮಾಡಕ್ಕೆ ನಾನು ಬಿಡೋದೇ ಇಲ್ಲ ಅಂತ ಹೀಗೆಲ್ಲ ಒಂದಿಷ್ಟು ಮಾತುಗಳನ್ನ ಆಡ್ತಾರೆ. ಇದನ್ನೆಲ್ಲ ಅದು ಕೂಡ ಜನ ವೀಕ್ಷಿಸಿರ್ತಾರೆ. ಇದಾದ್ಮೇಲೆ ಇದಕ್ಕೆಲ್ಲದಕ್ಕೂ ಕೂಡ ಸುದೀಪ್ ಅವರು ಹೇಗೆ ಕೌಂಟರ್ ಕೊಡ್ತಾರೆ ಅಂತ bigboss ಅಭಿಮಾನಿಗಳು ಕಾಯ್ತಾ ಇದ್ರು. ಅದಕ್ಕೆ ಸುದೀಪ್ ಅವರು ಕರೆಕ್ಟ್ ಆಗಂತಹ ಉತ್ತರನೇ ಕೊಟ್ಟಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ಗೆ ಬರಬೇಕು ಅಂತ ಯಾರು ಕೂಡ ಕಾಡಿ ಬೇಡಿ ಕರ್ಕೊಂಡು ಬಂದು ಮನೆ ಒಳಗೆ ನೂಕಕ್ಕಾಗಲ್ಲ. ಅದ್ರದ್ದೇ ಆದಂತಹ ಒಂದು ಪ್ರೊಸೀಜರ್ಸ್ ಇರುತ್ತೆ, ಒಂದಿಷ್ಟು ಅಗ್ರಿಮೆಂಟ್ಸ್ಗಳಿರುತ್ತೆ, ಅದನ್ನೆಲ್ಲ ಓದಿ ಸೈನ್ ಹಾಕಿರ್ತಾರೆ. ಅದರಲ್ಲೂ ಕೂಡ ನಾನು ಲಾಯರ್ ಅಂತ ಹೇಳ್ಕೊಳ್ತಿರುವಂತಹ ಜಗದೀಶ್ ಅವರು 100% ಎಲ್ಲ ಕಾಂಟ್ರಾಕ್ಟ್ ಅಗ್ರಿಮೆಂಟ್ ಪ್ರತಿಯೊಂದು ಅಕ್ಷರನ ಓದಿ ಸೈನ್ ಹಾಕಿರ್ತಾರೆ. ಸೊ ಇದೆಲ್ಲ ಇರಬೇಕಾದ್ರೆ ಬಿಗ್ ಬಾಸ್ಗೆ ಹೇಗೆ ಅವರಾಗೆಲ್ಲ ಮಾತಾಡಿದ್ರು ಅಂತ ಇದಕ್ಕೆಲ್ಲದಕ್ಕೂ ಮೀರಿ ಮಾತಾಡುವಂತ ಭರದಲ್ಲಿ ಮಹಿಳೆಯರ ಒಡ ಉಡುಪಿನ ಬಗ್ಗೆನೂ ಕೂಡ lawyer jagadesh ಅವರು ಮಾತಾಡ್ತಾರೆ. ಸೊ ಇದೆಲ್ಲದೂ ಕೂಡ ಇರುಸುಮುರುಸಾಗಿರುತ್ತೆ. ಫೈನಲಿ ವೀಕೆಂಡ್ ಅಲ್ಲಿ ಕಿಚ್ಚ ಅವ್ರು ಬಂದಿದ್ದಾರೆ. ನಿನ್ನೆ ಕರೆಕ್ಟ್ ಆಗಿರುವಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ನೀವು ಮುಂದೆ ಒಂದಿನ CM ಆಗ್ಬೇಕು ರಾಜ್ಯಕ್ಕೆ ಅಂತ ಇರೋರು, ನೀವೇನ್ ಮಾತಾಡ್ತೀರಾ, ಏನ್ ಆಗ್ತಿದೆ ಅಂತ ನಿಮಗೆ ಅರ್ಥ ಆಗ್ತಿಲ್ಲ ಅಂದ್ರೆ, ಮತ್ತೆ ರಾಜ್ಯದಲ್ಲಿ ಮುಂದೆ ನೀವು CM ಆಗಿ ಒಂದು ಮನೆಯಲ್ಲೇ ನಿಮಗೆ 11 ಜನದ ಜೊತೆ ಇರಕ್ಕಾಗ್ತಿಲ್ಲ ಅಂದ್ರೆ, ನೀವು CM ಆಗಿ ಮತ್ತೊಂದಾಗಿ ಮುಂದೆ ಫ್ಯೂಚರ್ ನೀವು ಏನ್ ಮಾಡ್ಬೇಕು ಅನ್ಸಿದ್ರೆ ನಿಮ್ ಕೆಲವಾದ್ರೂ ಮಾಡಕ್ಕೆ ಸಾಧ್ಯನಾ ಅನ್ನುವಂಥ ಒಂದು ಸೂಕ್ಷ್ಮ ಟಾರ್ಗೆಟ್ ಅನ್ನ ಕೊಡೋದ್ರ ಜೊತೆಗೆ ನಿಮ್ಮ ಅಪ್ಪನ ಆಣೆಗೂ bigboss ಶೋನ ಹಾಳು ಮಾಡಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ನೀಟಾಗಿ ಇಷ್ಟು ವರ್ಷಗಳ ಕಾಲದಿಂದಲೂ ಕೂಡ bigboss ಶೋನ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಏನಾಗಬೇಕು, ಏನಾಗಬಾರ್ದು, ಏನಾಗ್ತಿದೆ ಅನ್ನುವಂತಹ ಒಂದು ಕ್ಲಾರಿಟಿ ಇಲ್ಲಿ bigboss ಶೋ ನಡೆಸೋರ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಫಸ್ಟ್ ವಾರ್ನಿಂಗ್ ಅನ್ನ ಕೊಡ್ತಾರೆ. ಅದಾದ ನಂತರ ಈ ಮಹಿಳೆಯರ ಬಗ್ಗೆ ನೀವು ಯಾವುದೇ ಕಾರಣಕ್ಕೂ ತಪ್ಪಾಗಿ ಮಾತನಾಡಬಾರ್ದು, ಯಾಕಂದ್ರೆ ನಿಮ್ಮನೇಲೂ ಕೂಡ ಮಹಿಳೆಯರಿದ್ದಾರೆ ಅಂತ ಒಂದು ವಾರ್ನಿಂಗ್ ಅನ್ನ ಕೊಡ್ತಾರೆ. ಸೊ ಇದೆಲ್ಲವನ್ನು ಆದ್ಮೇಲೆ ಜಗದೀಶ್ ಅವ್ರಿಗೆ ನಿಮ್ಮನ್ನ ಯಾರು ಕಾಡಿಬೇಡಿ ಕರ್ಕೊಂಡು ಬಂದಿಲ್ಲ, ನೀವು ಸ್ವಇಚ್ಛೆಯಿಂದ ಬಂದಿದ್ದೀರಾ ಅಲ್ವಾ ಅಂತ ಕೇಳಿದಾಗ ಜಗದೀಶ್ ಅವರು ಹೌದು ಅಂತ ಹೇಳ್ತಾರೆ. ಇಡೀ ವಾರ ಕೂಗಾಡಿ ಎಗರಾಡ್ತಿದ್ದಂತಹ lawyer jagadesh ಅವರು ಸುದೀಪ್ ಅವ್ರ ಮಾತಿಗೆ ಒಂದಕ್ಕೂ ಕೂಡ ಕರೆಕ್ಟ್ ಆಗಿರುವಂತಹ ಆನ್ಸರ್ ಇಲ್ಲದೆ ಸುಮ್ಮನೆ ಕುತ್ಕೊಂಡು ನಗಾಡ್ತಾ ಇರ್ತಾರೆ. ಸೊ ಹೊರಗಡೆ ಇಷ್ಟೆಲ್ಲ ಪಾಪ್ಯುಲಾರಿಟಿ ಸೋಷಿಯಲ್ ಮೀಡಿಯಾದಲ್ಲಿ ತಗೊಂಡಿದ್ದಂತಹ ಜಗದೀಶ್ ಅವರು ಒಳಗಡೆ ಅದನ್ನು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಬಹುದಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ತುಂಬಾ ಜನಕ್ಕೆ ಆಪರ್ಚುನಿಟಿ ಸಿಕ್ಕಲ್ಲ, ಒಂದು ಸೋಷಿಯಲ್ ಮೀಡಿಯಾಗೆ ಮಾತ್ರ ಒಂದು ವರ್ಗಕ್ಕೆ ಮಾತ್ರ ರೀಚ್ ಆಗಿದ್ರು. ಬಟ್ ಇವಾಗ ಕರ್ನಾಟಕದಲ್ಲಿ ಎಲ್ಲರೂ ಕೂಡ lawyer jagadesh ಅಂದ್ರೆ ಯಾರು ಅಂತ ನೋಡ್ಬೋದಿತ್ತು. ಬಟ್ ಅದನ್ನ ಅವ್ರು ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗಿ ಅದನ್ನ ಯುಟಿಲೈಸ್ ಮಾಡ್ಕೊಂತ ಇದಾರೆ. ಅದನ್ನೇ ಪಾಸಿಟಿವ್ ಆಗಿ ಒಳ್ಳೆ ತರ ಮಾಡ್ಕೊಂಡಿದ್ರೆ ಅಲ್ಲಿಂದ ಹೊರಗಡೆ ಬಂದಾದ್ಮೇಲೆ, bigboss ಮನೆಯಿಂದ ಹೊರಗಡೆ ಬಂದಾದ್ಮೇಲೆ ಅವ್ರಿಗೊಂದಿಷ್ಟು ಜನ ಕ್ಲೈಂಟ್ ಸಿಕ್ಕಿರೋರು, ಅವ್ರು ಹೇಳೋದ್ರಲ್ಲಿ ಏನೋ ಒಂದು ಅರ್ಥ ಇರುತ್ತೆ, ನಮಗೇನೋ ಒಂದು ನ್ಯಾಯ ಕೊಡಿಸ್ತಾರೆ ಅನ್ನೋದ್ರಲ್ಲಿ ಇರ್ತಿತ್ತು. ಬಟ್ ಇವ್ರು ಈ ತರ ಎಲ್ಲ ಮಾಡ್ಕೊಂಡ್ರೆ ಅದು ಹೊರಗಡೆ ಬಂದಾಗ ಅವ್ರಿಗೂ ಕೂಡ ಅದು ಎಫೆಕ್ಟ್ ಆಗುತ್ತೆ. ಸೊ ಒಂದು ವೀಕಲ್ಲೇ ಇಷ್ಟೆಲ್ಲ ಹಾಳಾಗಿರುವಂತ bigboss ಮನೆ ಮುಂದೆ ಹೇಗೆ ಸರಿಯಾಗುತ್ತೋ ಗೊತ್ತಿಲ್ಲ. ಬಟ್ ಜಗದೀಶ್ ಅವ್ರು ಮಾತ್ರ ಸರಿಯಾಗ್ತಾರೆ ಅಂತ ಯಾವುದೇ ಕಾರಣಕ್ಕೂ ಅಲ್ಲಿ bigboss ನೋಡುವಂತವ್ರಿಗೆ ಅನ್ನಿಸ್ತಿಲ್ಲ. ಓವರಾಲ್ ಆಗಿ ನಿಮ್ಗೆ ಈ ವಾರದ ಎಪಿಸೋಡ್ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. Thank you.